Good morning. ಒಂಬತ್ತು ಗಂಟೆಯ ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿಯಲ್ಲಿ ಮೊದಲ ಪ್ರಮುಖವಾದಂತಹ ಸುದ್ದಿ ರಾಮೇಶ್ವರಂ ಕೆಫೆ ಬಾಂಬ್ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ಸುದ್ದಿ. ಒಂದೊಂದು ಅಪ್ಡೇಟ್ಸ್ ಅನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಓರ್ವ ಶಂಕಿತನನ್ನ ಈಗ ಎನ್ಐಎ ವಶಕ್ಕೆ ಪಡೆದಿದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅಜ್ಞಾತ ಸ್ಥಳದಲ್ಲಿ ಆತನನ್ನ ಇಟ್ಟು ವಿಚಾರಣೆ ನಡೆಸಲಾಗ್ತಾ ಇದೆ. ರಾಮೇಶ್ವರಂ ಕೆಫೆ ಬಾಂಬ್ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ಚುರುಕುಗೊಂಡಿದೆ. ಓರ್ವ ಶಂಕಿತನನ್ನ ಈಗ ಎನ್ಐಎ ಟೀಮ್ ವಶಕ್ಕೆ ಪಡೆದಿದ್ದು ಅಜ್ಞಾತ ಸ್ಥಳದಲ್ಲಿ ಆತನ ವಿಚಾರಣೆ ನಡೆದಿದೆ. ಮಿನಾಜ್ ಅಲಿಯಾಸ್ ಸುಲೇಮಾನ್ ಮಾಹಿತಿ ಮೇರೆಗೆ ಓರ್ವನನ್ನ ಈಗ ವಶಕ್ಕೆ ಪಡೆದಿದ್ದಾರೆ ಎನ್ಐಎ ಅಧಿಕಾರಿಗಳು. ನಿನ್ನೆ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದ್ದಾರೆ ಎನ್ಐಎ ಅಧಿಕಾರಿಗಳು. ಮಿನಾಜ್ ಬಳ್ಳಾರಿ ಮಾಡ್ಯೂಲ್ ಕೇಸ್ನಲ್ಲಿ ಬಂಧಿತನಾಗಿರುವಂತಹ ಶಂಕಿತ ಉಗ್ರ. ಕಳೆದ ವರ್ಷವೇ ಈತನ ಬಂಧನ ಆಗಿತ್ತು. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಉಗ್ರರ ಜೊತೆ ನಂಟಿದ್ದಂತಹ ಹಿನ್ನೆಲೆ ಈತನ ಅರೆಸ್ಟ್ ಆಗಿತ್ತು. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಉಗ್ರರ ಜೊತೆ ಈತ ನಂಟು ಹೊಂದಿದ್ದಾನೆ ಅನ್ನೋ ಹಿನ್ನೆಲೆಯಲ್ಲಿ ಈತನನ್ನ ಅರೆಸ್ಟ್ ಮಾಡಲಾಗಿತ್ತು. ಈಗ ರಾಮೇಶ್ವರಂ ಕೆಫೆ ಬಾಂಬ್ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈತನನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸಿದ್ದಾರೆ ಎನ್ಐಎ ಅಧಿಕಾರಿಗಳು. ಬಾಂಬರ್ನ ಹೆಡೆಮುರಿ ಕಟ್ಟೋದಕ್ಕೆ ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಆತ ಚಲನ ವಲನ ಹೇಗಿತ್ತು, ಎಲ್ಲೆಲ್ಲಿ ಹೋಗಿದ್ದಾನೆ, ಯಾರ್ಯಾರ ಸಂಪರ್ಕ ಮಾಡಿದ್ದಾನೆ, ಎಲ್ಲದರ ಬಗ್ಗೆಯೂ ಕೂಡ ಪಿನ್ ಟು ಪಿನ್ ಇನ್ಫಾರ್ಮೇಶನ್ ಅನ್ನ ಅಧಿಕಾರಿಗಳು ಕಲೆ ಹಾಕ್ತಾ ಇದ್ದಾರೆ. ಅದರ ಮಧ್ಯೆ ಈಗ ಶಂಕಿತ ಉಗ್ರ ಮಿನಾಜ್ ಬಂಧನ ಆಗಿದೆ, ವಿಚಾರಣೆ ನಡೀತಾ ಇದೆ.
ಅಜ್ಞಾತ ಸ್ಥಳದಲ್ಲಿಟ್ಟು ಈ ಮಿನಾಜ್ನ ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ. ಯಾಕಂದ್ರೆ ಈ ಮಿನಾಜ್ಗೂ ರಾಮೇಶ್ವರಂ ಕೆಫೆಯಲ್ಲಿ ಸಂಭವಿಸಿದಂತಹ ಸ್ಫೋಟಕ್ಕೆ ಸಂಬಂಧಪಟ್ಟ ಬಾಂಬರ್ಗೂ ಲಿಂಕ್ ಇದೆಯಾ, ಇವರೆಲ್ಲ ಒಂದೇ ತಂಡನ, ಇದೆಲ್ಲದರ ಬಗ್ಗೆ ಈಗ ಮಾಹಿತಿಯನ್ನ ಕಲೆ ಹಾಕಬೇಕಾಗಿದೆ. ಅದೊಂದು ಅನುಮಾನದ ಮೇಲೆ ಈಗ ಈತನನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸಲಾಗ್ತಾ ಇರುವಂತದ್ದು. ಆಲ್ರೆಡಿ ಈತ ಉಗ್ರರ ಜೊತೆಗಿನ ನಂಟಿನ ಆರೋಪದಡಿಯಲ್ಲಿ ಬಂಧನಕ್ಕೊಳಗಾಗಿರುವಂಥವ. ಈಗ ಅವನನ್ನ ವಿಚಾರಣೆಗೊಳಪಡಿಸಿದ್ರೆ ಈಗೇನು ಪತ್ತೆಯಾಗ್ತಾ ಇಲ್ಲ, ಕೈಗೆ ಸಿಗ್ತಾ ಇಲ್ಲ ರಾಮೇಶ್ವರಂ ಕೆಫೆಯ ಬಾಂಬರ್, ಆತನನ್ನ ಸೆರೆ ಹಿಡಿಯೋದಕ್ಕೆ ಸಾಧ್ಯ ಆಗತ್ತೆ ಎನ್ನುವಂತಹ ದೃಷ್ಟಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಒಂದು ದಾಳಿಯನ್ನು ನಡೆಸುತ್ತೆ ಎನ್ಐಎ ಬಳ್ಳಾರಿಯಲ್ಲಿ. ಅಲ್ಲಿ ಸಾಕಷ್ಟು ವಿಚಾರಗಳು ಬೆಳಕಿಗೆ ಬರುತ್ತೆ. ಲೋನ್ ವೂಲ್ಫ್ ಅಂದ್ರೆ ಒಂಟಿ ತೋಳಗಳಂತೆ ಇವರು ಇವರೇ ಪ್ಲಾನ್ ಮಾಡ್ಕೊಳ್ಳೋದು, ಇವರೇ ಎಕ್ಸಿಕ್ಯೂಟ್ ಮಾಡೋದು, ಎಲ್ಲೂ ಲಿಂಕ್ ಇಟ್ಕೊಳ್ಳಲ್ಲ ಪ್ಲಾನ್ ಅಂಡ್ ಎಕ್ಸಿಕ್ಯೂಷನ್ ನ ಸಂದರ್ಭದಲ್ಲಿ. ಯಾಕಂದ್ರೆ ಬೇರೆಯವ್ರು ಸಿಕ್ಕಾಕೊಂಬಾರ್ದು, ಯಾವುದೇ ಕಾರಣಕ್ಕೂ ಕೂಡ ಸಮಸ್ಯೆಗಳಾಗಬಾರ್ದು, ನಮ್ಮ ಲಿಂಕ್ ಎಲ್ಲೂ ಸಿಗಬಾರ್ದು ಅನ್ನುವಂತಹ ದೃಷ್ಟಿಯಿಂದ ಈ ರೀತಿ ಒಂಟಿ ತೋಳಗಳಾಗಿ ಒಬ್ಬರೇ ಪ್ಲಾನ್ ಮಾಡಿ ಅವರೇ ಎಕ್ಸಿಕ್ಯೂಟ್ ಮಾಡುವಂಥದ್ದು. ಆ ರೀತಿಯದ್ದೇ ಮಾಡೆಲ್ ಇಲ್ಲೂ ಬಳಕೆಯಾಗಿದೆಯಾ ಅನ್ನೋದ್ರ ಬಗ್ಗೆ ಈಗಿರುವಂತಹ ಚಿಂತನೆ. ಈಗ ಮಿನಾಜ್ನ ವಶಕ್ಕೆ ಪಡೆಯಲಾಗಿದೆ. ಈ ಶಂಕಿತ ಉಗ್ರನನ್ನ ಏನು ವಶಕ್ಕೆ ಪಡೆದು ವಿಚಾರಣೆ ನಡೆಸ್ತಾ ಇದ್ದಾರೆ. ಇದರಿಂದ ಮಾಹಿತಿ ಒಳಗ್ ಸಿಗುತ್ತಾ ಅನ್ನೋದು ಈಗಿರುವಂತಹ ಪ್ರಶ್ನೆ. ಎಸ್, ನಮ್ಮ ರಿಪೋರ್ಟರ್ ಚೇತನ್ ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ಚೇತನ್ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಚೇತನ್, ಈಗ ಬಳ್ಳಾರಿ ಮಾಡ್ಯೂಲ್ಗೂ ರಾಮೇಶ್ವರಂ ಕೆಫೆಯ ಬಾಂಬ್ ಬ್ಲಾಸ್ಟ್ ಸಂಬಂಧಕ್ಕೂ ಕೂಡ ಏನೇನು ಲಿಂಕ್ಗಳು ಕಂಡು ಬರ್ತಾ ಇದೆ? ಈ ಶಂಕಿತ ಉಗ್ರನ್ನೇನು ವಶಕ್ಕೆ ಪಡೆದಿದ್ದಾರೆ, ಆತನ ವಿಚಾರಣೆ ಮೂಲಕ ಇನ್ನಷ್ಟು ಮಾಹಿತಿಗಳು ಲಭ್ಯ ಆಗೋ ಸಾಧ್ಯತೆ ಕಂಡು ಬರ್ತಾ ಇದೆಯಾ? ಲಿಂಕ್ ಏನು, ಈ ಮಾಡ್ಯೂಲ್ ಏನು ಅಂತ?
ಹಾ ಅಂದ್ರೆ ಪ್ರತಿಮಾ, ಇವಾಗ ಆಲ್ರೆಡಿ ಈ ಒಂದು ಕುರಿತಂತೆ ಏನು ಸುಲೇಮಾನ್ ಅಲಿಯಾಸ್ ಮೀನಜ್ನನ್ನ ಇವಾಗ ಆಲ್ರೆಡಿ ಎನ್ I A ಅಧಿಕಾರಿಗಳು ವಶಕ್ಕೆ ಪಡೆದಿರುವಂತದ್ದು, ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಅಂತಂದ್ರೆ ಈ ಒಂದು ಪ್ರಕರಣದಲ್ಲಿ ಸಂಬಂಧಪಟ್ಟಂತೆ ಈ ಬಾಂಬರ್ ಏನಿದ್ದಾರೆ ರಾಮೇಶ್ವರಂ ಕೆಫೆಯ ಬಾಂಬರ್ಗೂ ಈ ಬಲ್ ಬಳ್ಳಾರಿ ಮಾಡ್ಯೂಲ್ ಅಂದ್ರೆ ಕಳೆದ ವರ್ಷ ಡಿಸೆಂಬರ್ ಹದಿನೆಂಟರಂದು ಒಂದು ಎನ್ I A ಅಧಿಕಾರಿಗಳು ರೇಡನ್ನ ಮಾಡ್ತಾರೆ. ಬಳ್ಳಾರಿ ಮತ್ತು ಬೆಂಗಳೂರು ಕಡೆ ಎಲ್ಲ ಕಡೆನೂ ಕೂಡ ರೇಡನ್ನ ಮಾಡಿ ಬಳ್ಳಾರಿಯ ಒಂದಷ್ಟು ಬಳ್ಳಾರಿ ಮೂಲದ ಒಂದು ಒಂದಷ್ಟು ಯುವಕರನ್ನ ಒಂದು ಅರೆಸ್ಟ್ ಕೂಡ ಮಾಡಿರುವಂತದ್ದು. ಅದರಲ್ಲಿ ಸೈಯದ್ ಸುಲೇಮಾನ್ ಅಲಿಯಾಸ್ ಮಿನಾಜ್ ಕೂಡ ಒಬ್ಬ ಆಗಿರ್ತಾನೆ. ಈತನಿಗೂ ಈ ಬಾಂಬರ್ಗೂ ಲಿಂಕ್ ಇದೆಯಾ ಅನ್ನೋ ಒಂದು ಒಂದಷ್ಟು ಎವಿಡೆನ್ಸ್ಗಳು ಎನ್ I A ಅಧಿಕಾರಿಗಳಿಗೆ ಸಿಗುವಂತದ್ದು.
ವಿಚಾರಣೆಯನ್ನು ಕೂಡ ಒಂದು ನಡೆಸ್ತಾ ಇದ್ದಾರೆ. ಅಂತಂದ್ರೆ ಈ ಆತನ ಶಂಕೆ ಮೇಲೆ ಮತ್ತೊಬ್ಬ ಶಂಕಿತನನ್ನ ಒಂದು ವಶಕ್ಕೆ ಪಡೆದಿರುವಂತದ್ದು ಮಾಹಿತಿಯ ಮೇರೆಗೆ. ಅಂದ್ರೆ ಇಲ್ಲಿ ಬಾಂಬ್ ಬ್ಲಾಸ್ಟ್ ಆದ ನಂತರ ಆತ ಬಳ್ಳಾರಿಗೆ ಹೋಗಿದ್ದ, ಬಳ್ಳಾರಿಯ ಬಸ್ ಸ್ಟ್ಯಾಂಡ್ ಅಲ್ಲೆಲ್ಲ ಓಡಾಡಿದ್ದ. ಹೀಗಾಗಿ ಅಲ್ಲೇನಾದ್ರು ಲಿಂಕ್ ಇರ್ಬೋದಾ ಅಂತ ಅಂದ್ಬಿಟ್ಟು ವಿಚಾರಣೆಯನ್ನ ಮಾಡಿದಂತ ಸಂದರ್ಭದಲ್ಲಿ ಒಂದಷ್ಟು ಎವಿಡೆನ್ಸ್ಗಳು ಆ ಅಧಿಕಾರಿಗಳಿಗೆ ಸಿಕ್ಕಿರುವಂತದ್ದು. ಹೀಗಾಗಿನೇ ಎನ್ I ಅಧಿಕಾರಿಗಳು ಆತನನ್ನ ಕಸ್ಟಡಿಗೆ ಪಡೆದು ಒಂದು ವಶಕ್ಕೆ ಪಡೆದು ಒಂದು ವಿಚಾರಣೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಎರಡು ಎರಡು ದಿನಗಳ ಕಾಲ ಒಂದು ಬಾಡಿ ವಾರೆಂಟ್ ಮೇರೆಗೆ ಆತನನ್ನ ವಶಕ್ಕೆ ಕಸ್ಟಡಿಗೆ ಪಡ್ಕೊಂಡಿರುವಂತದ್ದು. ಆತನ ಮಾಹಿತಿ ಮೇರೆಗೆ ಮತ್ತೊಬ್ಬನನ್ನು ವಶಕ್ಕೆ ಪಡೆದು ಒಂದು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಅಂದ್ರೆ ಬಾಂಬರ್ಗೆ ಈವರೆಗೂ ಲಿಂಕ್ ಇತ್ತು ಅನ್ನೋ ಒಂದು ಅಷ್ಟು ಮಾಹಿತಿಗಳು, ಒಂದಷ್ಟು ಎವಿಡೆನ್ಸ್ಗಳು ಎನ್ I ಅಧಿಕಾರಿಗಳಿಗೆ ಲಭ್ಯ ಆಗಿರುತ್ತೆ. ಹೀಗಾಗಿನೇ ವಶಕ್ಕೆ ಪಡೆದ ಒಂದು ವಿಚಾರಣೆಯನ್ನ ನಡೆಸಿರುವಂತದ್ದು.
ಓಕೆ
ಎಲ್ಲ ಒಂದ್ ಕಡೆ ಈ ಬಾಂಬರ್ಗೂ ಬಳ್ಳಾರಿ ಮ್ಯಾರಿಯಲ್ಗೂ ಕೂಡ ಎಲ್ಲ ಲಿಂಕ್ ಇದೆ ಅನ್ನೋದ್ರ ಬಗ್ಗೆ ಒಂದಷ್ಟು ಎವಿಡೆನ್ಸ್ಗಳು ಎನ್ I ಅಧಿಕಾರಿಗಳಿಗೆ ಸಿಕ್ಕಿರುವಂತದ್ದು. ಹೀಗಾಗಿನೇ ವಿಚಾರಣೆ ನಡೀತಾ ಇದೆ. ಇನ್ನು ಎರಡು ದಿನಗಳ ಕಾಲ ಒಂದು ಬಾಡಿ ವಾರೆಂಟ್ ಮೇರೆಗೆ ಆತ ಕಸ್ಟಡಿಯಲ್ಲೇ ಇರ್ತಾನೆ. ಇನ್ನು ಯಾವೆಲ್ಲ ಒಂದು ಮಾಹಿತಿ ಹೊರಬರುತ್ತೆ ಅಂತ ಅಂದ್ಬಿಟ್ಟು ಕಾದ್ ನೋಡ್ಬೇಕು.
ಓಕೆ.
ಓಕೆ ಚೇತನ್, ಮತ್ತೆ ನಿಮ್ಮನ್ನ ಸಂಪರ್ಕ ಮಾಡ್ತೀವಿ. ಬೆಂಗಳೂರಿನ ರಾಮೇಶ್ವರಂ ಕೆಫೆ ಬಾಂಬ್ ಸ್ಫೋಟ ಪ್ರಕರಣ, ಬಳ್ಳಾರಿ ಜೈಲಿನಲ್ಲಿರೋ ಮಿನಾಜ್ ಎಂಬಾತನನ್ನ ಎನ್ಐಎ ವಶಕ್ಕೆ ಪಡೆದಿದೆ. ಬೆಂಗಳೂರಿನ ರಾಮೇಶ್ವರಂ ಕೆಫೆ ಬಾಂಬ್ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಓರ್ವ ಈಗ ಎನ್ಐಎ ವಶದಲ್ಲಿದ್ದಾನೆ. ಬಳ್ಳಾರಿ ಜೈಲಿನಲ್ಲಿರುವಂತಹ ಮಿನಾಜ್ ಎಂಬಾತ ಈಗ ಎನ್ಐಎ ವಶದಲ್ಲಿದ್ದಾನೆ. ಸ್ಫೋಟದ ಹಿಂದೆ ಮಿನಾಜ್ ಪಾತ್ರ ಇರೋದ್ರ ಬಗ್ಗೆ ಅನುಮಾನ ಇದೆ ಎನ್ಐಎ ಅಧಿಕಾರಿಗಳಿಗೆ. ಆ ಹಿನ್ನೆಲೆಯಲ್ಲಿ ಆತನನ್ನ ವಶಕ್ಕೆ ಪಡೆದು ಅಜ್ಞಾತ ಸ್ಥಳದಲ್ಲಿಟ್ಟು ವಿಚಾರಣೆ ನಡೆಸಲಾಗ್ತಾ ಇದೆ. ಸ್ಫೋಟದಲ್ಲಿ ಮಿನಾಜ್ ಪಾತ್ರದ ಅನುಮಾನದ ಹಿನ್ನೆಲೆಯಲ್ಲೇ ಆತನನ್ನ ವಶಕ್ಕೆ ಪಡೆಯಲಾಗಿದೆ. ಬಾಡಿ ವಾರೆಂಟ್ನ ಮುಖಾಂತರ ಎನ್ಐಎ ಟೀಮ್ ಈತನನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸ್ತಾ ಇದ್ದಾರೆ. ಬಳ್ಳಾರಿಯ ಕೌಲ್ ಬಜಾರ್ ನಿವಾಸಿ ಈತ ಮಿನಾಜ್. ಜೊತೆಗೆ ರಾಮೇಶ್ವರಂ ಕೆಫೆ ಬಾಂಬ್ ಬ್ಲಾಸ್ಟ್ ಪ್ರಕರಣದ ಆ ಬಾಂಬರ್ ಏನಿದ್ದಾನೆ ಆತನ ಬೆನ್ನು ಬಿದ್ದಿದೆ ಈಗ ಎನ್ಐಎ ಟೀಮ್. ಆತ ಬಳ್ಳಾರಿಯಲ್ಲಿ ಓಡಾಡಿದ್ದರ ಬಗ್ಗೆ ಮಾಹಿತಿ ಸಿಕ್ಕಿತ್ತು. ಆ ಹಿನ್ನೆಲೆಯಲ್ಲಿ ಬಳ್ಳಾರಿಯವನೇ ಆದಂತಹ ಈ ಮಿನಾಜ್ ಮೇಲೂ ಕೂಡ ಎನ್ಐಎ ಟೀಮ್ಗೆ ಅನುಮಾನ ಇದೆ. ಈತನ ಪಾತ್ರ ಏನು ಈ ಬ್ಲಾಸ್ಟ್ ಪ್ರಕರಣದಲ್ಲಿ, ಜೊತೆಗೆ ಈ ಬಾಂಬರ್ ಜೊತೆಗಿನ ಲಿಂಕ್ ಏನು ಅನ್ನೋದರ ಬಗ್ಗೆ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚೇತನ್, ಈಗ ಸಂಪರ್ಕದಲ್ಲಿದ್ದಾರೆ. ಚೇತನ್, ಈಗ ಆ ಬಾಂಬರ್ ಬಳ್ಳಾರಿಯಲ್ಲಿ ಓಡಾಡಿದ್ದ ಅನ್ನೋದರ ಬಗ್ಗೆ ಈಗಾಗಲೇ ಮಾಹಿತಿ ಸಿಕ್ಕಿತ್ತು. ಆ ಹಿನ್ನೆಲೆಯಲ್ಲಿ ಮಿನಾಜ್ ಮೇಲೆ ಈಗ ಎನ್ಐಎ ಅಧಿಕಾರಿಗಳು ಕಣ್ಣಿಟ್ಟಿದ್ದ, ವಿಚಾರಣೆ ನಡೆಸ್ತಾ ಇರೋದಾ, ಈತನಿಗೂ ಆತನಿಗೂ ಏನ್ ಲಿಂಕ್ ಇರ್ಬೋದು ಅನ್ನೋ ಇನ್ಫಾರ್ಮೇಶನ್ ನ ಮೇರೆಗೆ ಈಗ ಮಿನಾಜ್ನ ವಶಕ್ಕೆ ಪಡೆದಿರೋದು.
ಆ ಒಂದು ಬಳ್ಳ ಶ್ವೇತಾ ಅಂದ್ರೆ ಆ ಒಂದು ಬಳ್ಳಾರಿ ಮ್ಯಾಡ್ಯುಯಲ್ನ ಒಂದು ಲಿಂಕ್ ಈತನಿಗೂ ಕೂಡ ಇರ್ಬೋದು ಅನ್ನೋ ಒಂದು ಆಧಾರದ ಮೇಲೆ ಒಂದಷ್ಟು ಎವಿಡೆನ್ಸ್ಗಳು ಕೂಡ ಎನ್ I ಅಧಿಕಾರಿಗಳಿಗೆ ಸಿಕ್ಕಿರುತ್ತೆ. ಹೀಗಾಗಿನೇ ಅವರು ವಿಚಾರಣೆಗೆ ಪಡ ವಿಚಾರಣೆ ನಡೆಸ್ತಿರೋವಂಥದ್ದು, ವಶಕ್ಕೆ ಪಡೆದು. ಅಂದ್ರೆ ಬಳ್ಳಾರಿಗೆ ಹೋಗಿದ್ದ, ಅಲ್ಲಿ ಓಡಾಡಿದ್ದ, ಅಲ್ಲಿ ಯಾರನ್ನಾದ್ರೂ ಸಂಪರ್ಕ ಮಾಡಿದ್ನ, ಈ ಹಿಂದೆ ಈ ರೀತಿಯಾದಂತಹ ಒಂದು ಭಯೋತ್ಪಾದಕ ಚಟುವಟಿಕೆಗಳಿಗೆ ಬೇರೆ ಯಾರಾದ್ರೂ ಭಾಗಿಯಾಗಿದ್ರ ಅನ್ನೋದ್ರ ಬಗ್ಗೆ ಎನ್ I ಅಧಿಕಾರಿಗಳು ಪರಿಶೀಲನೆ ನಡೆಸ್ತಾ ಹೋಗ್ತಾರೆ. ಯಾಕಂದ್ರೆ ಕಳೆದ ಡಿಸೆಂಬರ್ನಲ್ಲಿ ರೇಡನ್ನ ಮಾಡಿದಂತ ಸಂದರ್ಭದಲ್ಲಿ ಒಂದಷ್ಟು ರಾಸಾಯನಿಕ ವಸ್ತುಗಳು ಅಂದ್ರೆ ಸೋಡಿಯಂ ನೈಟ್ರೇಟ್ ಇರ್ಬೋದು, ಮತ್ತೆ ಕೆಲವೊಂದು ವಸ್ತು ಒಂದು ಎವಿಡೆನ್ಸ್ಗಳು ಕೂಡ ಬ್ಯಾಡ್ರಳ್ಳಿಯ ಮನೆಯಲ್ಲಿ ಎನ್ I ಅಧಿಕಾರಿಗಳಿಗೆ ಸಿಕ್ಕಿತ್ತು. ಬಳ್ಳಾರಿಯ ಯುವಕರು ಬ್ಯಾಡ್ರಳ್ಳಿಯ ಮನೆಯಲ್ಲಿ ವಾಸವಾಗಿದ್ರು. ಆನಂತರ ಬಳ್ಳಾರಿಯಲ್ಲೂ ಕೂಡ ಎನ್ I ಅಧಿಕಾರಿಗಳು ರೇಡನ್ನ ಮಾಡಿದ್ರು. ಅಲ್ಲೇ ಒಂದಷ್ಟು ಜನರನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನು ಕೂಡ ನಡೆಸ್ತಾ ಇದ್ರು. ಹೀಗಾಗಿ ಈ ಬಾಂಬರ್ಗೆ ಅಲ್ಲಿರೋ ಬಳ್ಳಾರಿ ಮ್ಯಾಡ್ಯುಯಲ್ನ ಸದಸ್ಯರೇನಿದ್ದಾರೆ ಅವ್ರಿಗೂ ಕೂಡ ಲಿಂಕ್ ಇರಬಹುದು. ಹೀಗಾಗಿ ಒಂದಷ್ಟು ಅನುಮಾನಗಳು ಕೂಡ ಎನ್ I ಅಧಿಕಾರಿಗಳಿಗೆ ಮೂಡಿರುವಂತದ್ದು. ಹೀಗಾಗಿನೇ ಆತನನ್ನ ವಶಕ್ಕೆ ಪಡೆದು ಒಂದು ವಿಚಾರಣೆಯನ್ನು ಕೂಡ ನಡೆಸ್ತಿರುವಂತದ್ದು. ಆತ ಕೊಟ್ಟಂತಹ ಮಾಹಿತಿಯ ಮೇರೆಗೆ ಮತ್ತೊಬ್ಬ ಶಂಕಿತನನ್ನು ಕೂಡ ಎನ್ I ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ವಿಚಾರಣೆ ಕೂಡ ನಡೆಸ್ತಿರುವಂತದ್ದು. ಯಾರು ಆತ ಏನು ಅನ್ನೋದ್ರ ಬಗ್ಗೆ ಎಕ್ಸಾಕ್ಟ್ ಆಗಿ ಇನ್ನೂ ಕೂಡ ಎನ್ I ಅಧಿಕಾರಿಗಳಿಗೂ ಕೂಡ ಗೊತ್ತಿಲ್ಲ. ಹೀಗಾಗಿ ಒಂದೊಂದೇ ಲಿಂಕ್ ಅನ್ನ ಇಟ್ಕೊಂಡು ಎನ್ I ಅಧಿಕಾರಿಗಳು ಹೋಗ್ತಿರುವಂತದ್ದು. ಹೀಗಾಗಿನೇ ಹಳೆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವನ್ಗೂ ಲಿಂಕ್ ಇರ್ಬೋದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕಿ ಅವರನ್ನ ವಿಚಾರಣೆಯನ್ನ ನಡೆಸಿರುವಂತದ್ದು. ಶ್ವೇತಾ.
ಎಸ್ ಚೇತನ್, ಮತ್ತೆ ಸಂಪರ್ಕಿಸ್ತೀವಿ ಇನ್ನಷ್ಟು ಡೀಟೇಲ್ಸ್ ಅನ್ನ ಪಡೆದುಕೊಳ್ಳೋದಕ್ಕೆ. ರಾಮೇಶ್ವರಂ ಬಾಂಬ್ ಬ್ಲಾಸ್ಟ್ ಪ್ರಕರಣದಲ್ಲಿ ಹಾಗಿದ್ರೆ ಈ ಶಂಕಿತ ಎಲ್ಲಿದ್ದಾನೆ, ಏನ್ ಮಾಡ್ತಿದ್ದಾನೆ, ಆತನನ್ನ ಪತ್ತೆ ಹಿಡಿಯುವಂತದ್ದು ಆ ಕಾರ್ಯ ಈಗ ತೀವ್ರಗತಿಯಲ್ಲಿ ನಡೀತಾ ಇದೆ. ಎನ್ಐಎ ತನಿಖೆ ತೀವ್ರಗೊಂಡಿದೆ. ಬಳ್ಳಾರಿಯ ಐಸಿಸ್ ಮಾಡ್ಯೂಲ್ ಅದರ ಶಂಕಿತ ಉಗ್ರನನ್ನ ವಿಚಾರಣೆಗೆ ನಡೆಸ್ತಾ ಇದ್ದಾರೆ ಎನ್ಐಎ ಅಧಿಕಾರಿಗಳು. ಸುಲೇಮಾನ್ನ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಆ ಮೂಲಕ ಇನ್ನಷ್ಟು ಮಾಹಿತಿಯನ್ನ ಹೊರತೆಗೆಯುವಂತಹ ಪ್ರಯತ್ನ ಆಗ್ತಾ ಇದೆ. ಈ ಸುಲೇಮಾನ್ ಐಸಿಸ್ ಜೊತೆ ಲಿಂಕ್ ಹೊಂದಿದ್ದ, ದೇಶದ ವಿವಿಧೆಡೆ ವಿಧ್ವಂಸಕ ಕೃತ್ಯ ನಡೆಸೋದಕ್ಕೆ ಪ್ಲಾನ್ ಮಾಡಿದ್ದ. ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಡಿಸೆಂಬರ್ ಹದಿನೆಂಟರಲ್ಲಿ ಸುಲೇಮಾನ್ನ ಅರೆಸ್ಟ್ ಆಗುತ್ತೆ. ಸುಲೇಮಾನ್ ಜೊತೆ ಇನ್ನೊಬ್ಬ ಶಂಕಿತ ಸೈಯದ್ ಸಮೀರ್, ಆತನನ್ನ ಕೂಡ ಬಂಧಿಸ್ತಾರೆ. ಬಳ್ಳಾರಿಯ ಸ್ಫೋಟಕ್ಕೆ ಸಂಚು ರೂಪಿಸಿದಂತಹ ಆರೋಪಿಗಳಿವರು. ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲೇ ಇವರ ಬಂಧನ ಆಗಿದೆ.
ಬಂಧಿತ ಸುಲೇಮಾನ್ ಪಿ ಎಫ್ ಐನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿರ್ತಾನೆ. ಈಗ ಮತ್ತೆ ಸುಲೇಮಾನ್ನ ವಿಚಾರಣೆಯನ್ನ ಎನ್ I A ನಡೆಸ್ತಾ ಇರೋದಕ್ಕೆ ಕಾರಣ ಏನು ಅಂತಂದ್ರೆ ರಾಮೇಶ್ವರಂ ಕೆಫೆ ಸ್ಫೋಟ ಪ್ರಕರಣ. ಆ ಪ್ರಕರಣಕ್ಕೂ ಆ ಪ್ರಕರಣದ ಆರೋಪಿ ಏನಿದ್ದಾನೆ ಶಂಕಿತ, ಆತನ ಬಂಧನಕ್ಕೂ ಕೂಡ ತೀವ್ರಗತಿಯಲ್ಲಿ ಈಗ ಪ್ರಯತ್ನಗಳೇನಾಗ್ತಾ ಇದೆ. ಲಿಂಕ್ ಇದೆಯಾ? ಆ ಲಿಂಕ್ ಅನ್ನ ಪತ್ತೆ ಹಚ್ಚೋದಕ್ಕಾಗಿ ಈಗ ಶಂಕಿತ ಉಗ್ರನನ್ನ ಮತ್ತೆ ವಿಚಾರಣೆ ನಡೆಸಲಾಗ್ತಾ ಇರುವಂತದ್ದು. ಸುಲೇಮಾನ್ನ ವಿಚಾರಣೆ ಮೂಲಕ ಬಳ್ಳಾರಿ ಮಾಡ್ಯೂಲ್ ಏನಿದೆ ಅದೇ ಮಾಡ್ಯೂಲ್ ಪ್ರಕಾರನೇ ಇಲ್ಲೂ ಕೂಡ ಹಾಗಿದ್ರೆ ಸ್ಫೋಟ ನಡೀತಾ. ಇವರೆಲ್ಲ ಒಂದೇ ಗ್ಯಾಂಗ, ಏನಾದ್ರೂ ಲಿಂಕ್ ಇದೆಯಾ? ಬಳ್ಳಾರಿಗೆ ಹೋದವನೇನಾದ್ರೂ ಅಲ್ಲಿ ಪ್ರಯತ್ನ ಪಟ್ನ ಅವ್ರನ್ನ ಅವ್ರ ಜೊತೆ ಸಂಪರ್ಕವನ್ನ ಹೊಂದೋದಕ್ಕೆ, ಇದೆಲ್ಲವೂ ಕೂಡ ಪತ್ತೆಯಾಗಬೇಕಾಗಿದೆ. ಆ ಸಂದರ್ಭದಲ್ಲಿ ಬಳ್ಳಾರಿಗೆ ಯಾಕೆ ಹೋದ ಅನ್ನೋದು ತಿಳಿದು ಬರುತ್ತೆ. ಈ ಹಿನ್ನೆಲೆಯಲ್ಲಿ ಈಗ ಸುಲೇಮಾನ್ನ ವಿಚಾರಣೆ ಆಗ್ತಾ ಇದೆ.
ಐಸಿಸ್ ಜೊತೆ ಲಿಂಕ್ ಅನ್ನ ಹೊಂದಿದ್ದಂತಹ ಸುಲೇಮಾನ್ ಕಳೆದ ಡಿಸೆಂಬರ್ನಲ್ಲೇ ಈತನ ಬಂಧನ ಆಗಿತ್ತು. ಆದ್ರೆ ಈಗ ಬೆಂಗಳೂರಿನಲ್ಲಿ ರಾಮೇಶ್ವರಂ ಕೆಫೆಯಲ್ಲಿ ನಡೆದಂತಹ ಬ್ಲಾಸ್ಟ್ ಪ್ರಕರಣದಲ್ಲಿ ಈತನ ಲಿಂಕ್ ಏನಿದೆ ಅನ್ನೋದರ ಬಗ್ಗೆ ಈಗ ವಿಚಾರಣೆ ನಡೆಸ್ತಾ ಇದ್ದಾರೆ ಎನ್ಐಎ ಅಧಿಕಾರಿಗಳು. ಮತ್ತೊಂದು ಕಡೆ ಈಗ ಶಂಕಿತನ ಹುಡುಕಾಟ ಬಹಳ ಜೋರಾಗಿ ನಡೀತಾ ಇದ್ದು, ಆತ ಬಳ್ಳಾರಿಗೆ ಹೋಗಿದ್ದ, ಅಲ್ಲಿ ಯಾರನ್ನೋ ಆತ ಭೇಟಿ ಕೂಡ ಆಗಿದ್ದ ಅನ್ನೋ ಇನ್ಫಾರ್ಮೇಶನ್ ಏನ್ ಸಿಕ್ಕಿತ್ತು, ಆ ಹಿನ್ನೆಲೆಯಲ್ಲೂ ಕೂಡ ವಿಚಾರಣೆ ತೀವ್ರಗೊಂಡಿದೆ. ಸುಲೇಮಾನ್ನ ವಿಚಾರಣೆಗೊಳಪಡಿಸಿದ್ದಾರೆ ಎನ್ಐಎ ಅಧಿಕಾರಿಗಳು.
ಬೆಂಗಳೂರಿನ ರಾಮೇಶ್ವರಂ ಕೆಫೆ ಸ್ಫೋಟಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಬೆಳವಣಿಗೆ ಆಗ್ತಿದೆ. ನಿನ್ನೆ ಇಡೀ ದಿನ ಕೂಡ ಬಳ್ಳಾರಿಯ ಬಸ್ ನಿಲ್ದಾಣದಲ್ಲಿರ್ತಕ್ಕಂಥ ಎಲ್ಲ ಸಿ ಸಿ ಟಿ ವಿ ಫುಟೇಜ್ನ ಚೆಕ್ ಮಾಡತಕ್ಕಂಥ ಕೆಲಸ ಆಯಿತು. ಆದರೆ ಇದೀಗ ನಡೆದಂಥ ಬೆಳವಣಿಗೆಯಲ್ಲಿ ಕಳೆದ ತಿಂಗಳು ಬಳ್ಳಾರಿಯಿಂದ ಬಂಧನಕ್ಕೊಳ ಬಳ್ಳಾರಿ ಮೂಲದ ಸುಲೇಮಾನ್ ಅನ್ನೋ ವ್ಯಕ್ತಿ ಬಂಧನಕ್ಕೊಳಗಾಗಿದ್ದ ಅವರನ್ನು ಕೂಡ ಇದೀಗ ಮತ್ತೊಮ್ಮೆ ಎನ್ I A ವಶಕ್ಕೆ ಪಡೆದುಕೊಂಡಿದೆ ಅನ್ನೋಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ತಾವಿಲ್ಲಿ ನನ್ನ ಬಲವಂತಿರೋದು ನಾವೀಗ ಬಳ್ಳಾರಿಯ ಬಸ್ ನಿಲ್ದಾಣ ಇದ್ದೇವೆ. ಆ ಸಿ ಸಿ ಟಿ ವಿ ದೃಶ್ಯಾವಳಿಗಳು ನೋಡ್ತಿರ್ಬೋದು. ಇದೇ ಸಿ ಸಿ ಟಿ ವಿ ದೃಶ್ಯಾವಳಿಗಳಿರ್ತಕ್ಕಂಥ ಎಲ್ಲ ಡಾಕ್ಯುಮೆಂಟ್ಗಳನ್ನು ಏನು ಎನ್ I A ತಂಡ ಬಳ್ಳಾರಿಗೆ ಬಂದಿತ್ತು. ಸಂಪೂರ್ಣವಾಗಿ ಡಿ we are ಇರ್ತಕ್ಕಂಥ ಎಲ್ಲ ಕೋಡ್ಗಳನ್ನು ಸರಿಸುಮಾರಾಗಿ ಐದು ದಿನಗಳ ದಾಖಲಾತಿಗಳನ್ನು ಎಲ್ಲವನ್ನು ಕೂಡ ಶೇಖರಣೆ ಮಾಡ್ತಕ್ಕಂಥ ಕೆಲಸವನ್ನು ಇಲ್ಲಿ ಇಲ್ಲಿರ್ತಕ್ಕಂಥ ಎನ್ I ಅಧಿಕಾರಿಗಳು ಮಾಡೋದು. ಇಲ್ಲಿ ನೋಡ್ತಾ ಇರ್ಬೋದು, ಮುಂಗಡ ಟಿಕೆಟ್ ಕಾಯ್ದಿರಿಸಿಕೆ ಸ್ಥಳ ಏನಿದೆ ಇದೇ ಕೊಠಡಿಯಲ್ಲಿ ನಿನ್ನೆ ಬಂದಿರತಕ್ಕಂಥ ಎನ್ I A ಅಧಿಕಾರಿಗಳು ಸರಿಸುಮಾರಾಗಿ ಮೊನ್ನೆ ತಡರಾತ್ರಿಯಿಂದ ನಿನ್ನೆ ರಾತ್ರಿವರೆಗೂ ಹೆಚ್ಚು ಕಡಿಮೆ ಹದಿನಾಲ್ಕರಿಂದ ಹದಿನೆಂಟು ತಾಸುಗಳಿಗೂ ಹೆಚ್ಚು ಸಮಯಗಳ ಕಾಲ ಏನು ಎಲ್ಲವೂ ಡಿ we are ಇರ್ತಕ್ಕಂಥ ದಾಖಲಾತಿಗಳನ್ನು ಹೊಸದೊಂದು ಹಾರ್ಡ್ ಡಿಸ್ಕನ್ನು ಪರ್ಚೇಸ್ ಮಾಡೋ ಮೂಲಕ ಎಲ್ಲವನ್ನು ಕೂಡ ತೆಗೆದುಕೊಂಡು ಹೋಗಿದ್ದಾರೆ ಅನ್ನೋಂಥ ಮಾಹಿತಿ ಇದೀಗ ಲಭ್ಯವಾಗ್ತಿದೆ. ಇದ್ರ ಜೊತೆಗೆ ಏನಂತಂದರೆ ಏನು ಬಳ್ಳಾರಿ ಅಷ್ಟೇ ಅಲ್ಲದೆ ಹೊಸಪೇಟೆ ಬಸ್ ನಿಲ್ದಾಣ ಇರ್ತಕ್ಕಂಥ ಒಂದಷ್ಟು ಡಿ ವಿ ಆರ್ಗಳನ್ನು ಪರಿಶೀಲನೆ ಕೂಡ ಮಾಡಿದ್ದಾರೆ ಅನ್ನೋಂಥ ಮಾಹಿತಿ ಇದೀಗ ಲಭ್ಯವಾಗ್ತಿದೆ. ಪ್ರಮುಖವಾಗಿ ಹೇಳ್ಬೇಕಂತಂದರೆ ಕಳೆದ ವರ್ಷ ಅಂದರೆ ಡಿಸೆಂಬರಿಂದ ನವೆಂಬರ್ ಡಿಸೆಂಬರ್ ತಿಂಗಳಲ್ಲಿ ಬಳ್ಳಾರಿ ಮೂಲದ ಸೈಯದ್ ಸಮೀರ್ ಮತ್ತು ಸೈಯದ್ ಸುಲೇಮಾನ್ ಅನ್ನೋಂಥ ವ್ಯಕ್ತಿಗಳನ್ನು ಏನು ವಶಕ್ಕೆ ಪಡೆದುಕೊಂಡಿದ್ದರು. ಪಿ ಎಫ್ ಐ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿರ್ತಕ್ಕಂಥ ಈ ವ್ಯಕ್ತಿಗಳು ಐಸಿಸ್ನ ನಂಟನ್ನು ಹೊಂದಿದ್ರು ಅನ್ನೋಂಥ ಮಾಹಿತಿ ಮೇರೆಗೆ ಏನು ಒಂದಷ್ಟು ಬಳ್ಳಾರಿಯಿಂದ ಸೈಯದ್ ಸಮೀರ್ ಮತ್ತು ಬೆಂಗಳೂರಿನಲ್ಲಿ ಸುಲೇಮಾನ್ ಅನ್ನೋಂಥ ವ್ಯಕ್ತಿಯನ್ನು ಬಂಧನಕ್ಕೊಳಪಡಿಸಿದ್ರು. ಅವರಿಗೂ ಕೂಡ ಈ ರಾಮೇಶ್ವರ ಸ್ಫೋಟದ ಲಿಂಕ್ಗೆ ಲಿಂಕ್ ಇದೆಯಾ ಅನ್ನೋಂಥ ಮಾಹಿತಿ ಇದೀಗ ಲಭ್ಯವಾಗ್ತದೆ. ಇದೀಗ ನಾವು ಹೊಸ ಬಸ್ ನಿಲ್ದಾಣ ಏನಿದ್ದೇವೆ, ಈ ಬಸ್ ನಿಲ್ದಾಣಕ್ಕೆ ಅಂದರೆ ರಾಮೇಶ್ವರಂ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿ ಅಂತಂದರೆ ಬೆಂಗಳೂರಿಂದ ನೇರವಾಗಿ ಬಳ್ಳಾರಿಗೆ ಬಂದಿರ್ತಾನೆ. ಬಳ್ಳಾರಿಯಿಂದ ಮಂತ್ರಾಲಯ ಮತ್ತು ಗೋಕರ್ಣಕ್ಕೆ ಹೋಗ್ತಕ್ಕಂಥ ಬಸ್ಸಲ್ಲಿ ಭಟ್ಕಳಕ್ಕೆ ತೆರಳಿದ ಅನ್ನೋಂಥ ಮಾಹಿತಿ ಇದೆ. ಆದರೆ ಬಳ್ಳಾರಿಯ ಡಿ we are ಅಂದರೆ C C T V D V R ಅಲ್ಲಿ ಪರಿಶೀಲನೆ ಮಾಡಿದಾಗ ಬಳ್ಳಾರಿಗೆ ಬಳ್ಳಾರಿ ಬಸ್ ನಿಲ್ದಾಣಕ್ಕೆ ಬಂದಿರತಕ್ಕಂಥ ಮಾಹಿತಿ ಇದೀಗ ಲಭ್ಯವಾಗಿದೆ. ಆದರೆ ಬಳ್ಳಾರಿಯಿಂದ ಹೊರಗಡೆ ಹೋಗಿರ್ತಕ್ಕಂಥ ಮಾಹಿತಿ ಎಲ್ಲಿಯೂ ಕೂಡ ಲಭ್ಯ ಆಗ್ತಿಲ್ಲ. ಇದು ಎನ್ ಐ ಎ ತಂಡಕ್ಕೆ ಒಂದು ದೊಡ್ಡ ಸವಾಲಾಗಿದೆ ಅಂತ ಹೇಳಿದರೂ ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ಹೊಸಪೇಟೆ, ಬಳ್ಳಾರಿ ಸೇರಿದಂತೆ ಬಹುತೇಕ ಈ ಭಾಗದಲ್ಲಿ ಅಂದರೆ ಬಳ್ಳಾರಿಯಿಂದ ಏನು ಗೋಕರ್ಣಕ್ಕೆ ಹೋಗ್ತಕ್ಕಂಥ ಎಲ್ಲ ಬಸ್ ನಿಲ್ದಾಣ ಇರ್ತಕ್ಕಂಥ ಸಿ ಸಿ ಟಿ ವಿಯನ್ನು ಪರಿಶೀಲನೆ ಮಾಡ್ತಿದ್ದಾರೆ. ಆದರೆ ಎಲ್ಲೋ ಒಂದು ಕಡೆ ಬಳ್ಳಾರಿಗೆ ಎಂಟ್ರಿ ಆಗಿರ್ತಕ್ಕಂಥ ವಿಜುವಲ್ ಸಿಗ್ತಾ ಇದೆ. ಆದರೆ ಎಕ್ಸಿಟ್ ಆಗಿರೋದು ಅಂದರೆ ಬಳ್ಳಾರಿಯಿಂದ ಹೊರಗಡೆ ಹೋದ್ನ ಅಥವಾ ಯಾವ ಕಡೆ ಹೋದ ಆರೋಪಿ ಅನ್ನೋದ್ರ ಬಗ್ಗೆ ಯಾವುದೇ ರೀತಿಯಂಥ ಮಾಹಿತಿ ಇದೀಗ ಸಿಗ್ತಾ ಇಲ್ಲ. ಇದ್ರ ಜೊತೆಗೆ ಏನಂತಂದರೆ ಇವತ್ತು ಸುಲೇಮಾನ್ ಅನ್ನೋಂಥ ವ್ಯಕ್ತಿನ ಮತ್ತೊಮ್ಮೆ ಬಳ್ಳಾರಿ ಜೈಲಿಂದಲೇ ಅವನು ಎನ್ ಐ ಎ ತಂಡ ಕರೆದುಕೊಂಡು ಹೋಗಿದೆ ಅನ್ನೋಂಥ ಮಾಹಿತಿ ಇದೀಗ ಲಭ್ಯವಾಗ್ತಿದೆ. ಹೀಗಾಗಿ ಎಲ್ಲ ಒಂದು ಕಡೆ ಐಸಿಸ್ ಲಿಂಕ್ ಇರ್ತಕ್ಕಂಥ ವ್ಯಕ್ತಿಗಳಿಗೂ ರಾಮೇಶ್ವರಂ ಸ್ಫೋಟದಲ್ಲಿ ಭಾಗಿಯಾಗಿರ್ತಕ್ಕಂಥ ವ್ಯಕ್ತಿಗೂ ಲಿಂಕ್ ಇದೆಯಾ ಅನ್ನೋಂಥ ಮಾಹಿತಿ ಮೇರೆಗೆ ಇದೀಗ ಎನ್ ಐ ಎ ತಂಡ ತೀವ್ರವಾಗಿ ವಿಚಾರಣೆಯನ್ನು ಕೂಡ ಇಲ್ಲಿ ಮಾಡ್ತಾ ಇದೆ. ಕ್ಯಾಮರಾ ಪರ್ಸನ್ ಶ್ರೀನಿವಾಸ್ ಜೊತೆ Narasimhamurthy, Asianet Suvarna News, Ballari.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.